ಎಸ್, NMMS ಪರೀಕ್ಷಾ ತಯಾರು ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Thought for the day. Yes, ಪ್ರಯತ್ನವೆನ್ನುವುದು ಬೀಜದ ಹಾಗೆ, ಬಿತ್ತುತ್ತಲೇ ಇರಿ, ಒಂದಲ್ಲ ಒಂದು ದಿನ ಮರವಾಗಿ ಫಲ ಕೊಟ್ಟೇ ಕೊಡುತ್ತದೆ. ನೀವೀಗ NMMS ಪರೀಕ್ಷಾ ತಯಾರಿಗಾಗಿ ವಿನಿಯೋಗಿಸಿದಂಥ ನೂರಾರು ಗಂಟೆಗಳು, ಏನೊಂದು ಪರಿಶ್ರಮ ಪಡ್ತಾ ಇದ್ದೀರಿ, ಸತತ ಪರಿಶ್ರಮ, ಇದರ ಪ್ರತಿಫಲ ಒಂದಲ್ಲ ಒಂದು ದಿನ ನಿಮಗೆ NMMS ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗುವಂಥ ಪ್ರತಿಫಲ ಸಿಕ್ಕೇ ಸಿಗ್ತದೆ. ಆದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಇರಬೇಕು. ಏನು ಪ್ರತಿದಿನ ಒಂದು 2 ತಾಸು NMMS ಪರೀಕ್ಷೆಗಾಗಿ ಸ್ಟಡಿ ಮಾಡ್ತಾ ಇದ್ದೀರಿ, ಒಂದು 2 ತಾಸು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಿ, ನಿರಂತರವಾಗಿ ಸತತ ಪ್ರಯತ್ನ ಮಾಡ್ತಾ ಇರ್ತೀರಿ. ಈ ಪ್ರತಿಫಲ ಏನೈತಿಲ್ಲ, ಈ ಪ್ರಯತ್ನ, ಸತತ ಪ್ರಾಮಾಣಿಕ ಪ್ರಯತ್ನ ಖಂಡಿತವಾಗ್ಲೂ ಕೂಡ ನಿಮಗೆ ಒಂದು ಒಳ್ಳೆಯ ಅಂಕ ಆಗಿ ಮಾರ್ಪಾಡಾಗಿ ನಿಮಗೆ ಏನು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗುವಂಥ ಕಾಲ ಬಂದೇ ಬರ್ತೈತೆ. ಅದಕ್ಕೆ ನೀವು ಪ್ರಯತ್ನದ ಮೇಲೆ ನಂಬಿಕೆ ಇಡಬೇಕು. ಆ ಪ್ರಯತ್ನ ಯಾವಾಗಲೂ ಪ್ರಾಮಾಣಿಕವಾಗಿರ್ಬೇಕು. ಅದಕ್ಕೆ ಆ ಥರ ಪ್ರಾಮಾಣಿಕ ಪ್ರಯತ್ನನ ಇದೇ ರೀತಿ ಪರೀಕ್ಷಾ ತಯಾರಿಗಾಗಿ ಮುಂದುವರಿಸಿ ಅತಿ ಹೆಚ್ಚು ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗಿರೋಂಥ ಆಶಿಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತಿನ ಕಾನ್ಸೆಪ್ಟ್ ಏನಂದ್ರೆ ನೀರಿನ ಪ್ರತಿಬಿಂಬ, Water image ಅಂತ ಕರಿತೀವಿ. ಕನ್ನಡಿ ಪ್ರತಿಬಿಂಬ ಅಂತ ಒಂದು ಬರ್ತೈತಿ, ಮಿರರ್ ಇಮೇಜ್, ಅದು ನಾಳೆಗೆ ಹೇಳೋಣಂತ. ನೀರಿನ ಪ್ರತಿಬಿಂಬ, ನೀವು ಯೂಶ್ವಲಿ ಬಸ್ ಒಳಗೆ ಹೋಗ್ತಿರ್ತಿರಲ್ಲ, ಬಸ್ ಒಳಗೆ ಹೋಗ್ತಿರ್ಬೇಕಾದ್ರೆ ಕಿಟಕಿ ಪಕ್ಕದಲ್ಲಿ ಕುತ್ಕೊಂಡಾಗ ಅಲ್ಲಿ ಎಲ್ಲೇ ಒಂದು ಕೆರೆ ಕಂಡಾಗ, ಕೆರೆಯ ದಂಡೆಯ ಮೇಲೆ ಗಿಡಗಳು ಇದ್ದಾಗ ಆ ಕೆರೆಯೊಳಗೆ ಅದರ ಪ್ರತಿಬಿಂಬ ನೋಡಿದ್ರೆ ಏನಾಗುತ್ತೆ ನಿಮಗೆ, ಅದು ತಲೆ ಕೆಳಗಾಗಿ ಪ್ರತಿಬಿಂಬ ಕಾಣ್ತೈತಿ. ಸೊ ಹಾಗಾಗಿ ನೀರಿನ ಪ್ರತಿಬಿಂಬ ಅಂದ್ರೆ ಯಾವುದೇ ಒಂದು ವಸ್ತು ನೀರಿನ ಪ್ರತಿಬಿಂಬ ಅಂದ್ರೆ ಅದರ ತಲೆ ಕೆಳಗಾದ ಪ್ರತಿಬಿಂಬ ಅಂತ. ಈಗ ಸೀದಾ ನಿಂತೈತೆ ಅಂದ್ರೆ ಅದರ ತಲೆ ಕೆಳಗ ಪ್ರತಿಬಿಂಬ ಈ ಥರ ಆಗುತ್ತದೆ, ತಲೆ ಕೆಳಗಾಗಿ ನಿಲ್ಲೋದು. ಇಷ್ಟ ಇದು ತಲೆಗೆ ಇಟ್ಕೋಬೇಕಾಗಿರೋದು. ಇಲ್ಲೊಂದು ಮಿನಿಮಮ್ ಸ್ವಲ್ಪ ಒಂದಿಷ್ಟು ಬೇಸಿಕ್ ಕಾನ್ಸೆಪ್ಟ್ ನೋಡ್ರಿ. ಚಿತ್ರದ ಮೇಲಿನ ಮತ್ತು ಕೆಳಗಿನ ಭಾಗವನ್ನು ತಲೆ ಕೆಳಗಾಗಿ ತಿರುಗಿಸುವ ಮೂಲಕ ನೀರಿನ ಚಿತ್ರಗಳನ್ನು ಪಡೆಯಲಾಗುತ್ತದೆ. ನೀರಿನ ಚಿತ್ರಗಳು ಯಾವಾಗಲೂ ತಲೆ ಕೆಳಗಾದ ಪ್ರತಿಬಿಂಬವನ್ನು ಮಾತ್ರ ಬದಲಾಯಿಸುತ್ತದೆ. ಇದು ನೆನಪಿಡಬೇಕಾದಂಥ ಅಂಶ.
ಆಮೇಲೆ ಆಂಗ್ಲ ವರ್ಣಮಾಲೆ ಅಕ್ಷರಗಳಾದ B, C, D, E, H, I, K, O, X ಮತ್ತು ಸಂಖ್ಯೆಗಳಾದ 0, 3, 8ಗಳ ನೀರಿನ ಪ್ರತಿಬಿಂಬ ಬದಲಾಗೋದಿಲ್ಲ. ನೋಡಿದು ಬಿ ಏನೈತಲ್ಲ ಈ ಥರ ಇರುತ್ತಿದೆ, ತಲೆ ಕೆಳಗಾದ್ರೆ ಹಿಂಗೆ ಇರ್ತೈತೆ ಅದು. ಅಂದ್ರೆ ಬಿ, ಸಿ, ಡಿ ಕೆಲವು ಶಬ್ದ ಕೊಟ್ಟಿರ್ತಾರೆ, ಅಂಥ ಸಂದರ್ಭದಲ್ಲಿ ಇವು ಬದಲಾಗಿಲ್ಲ ಅನ್ನೋದು ನಿಮ್ಮ ತಲೆಯೊಳಗೆ ಇರ್ಬೇಕು. ಅದು ಭಾಳಷ್ಟು ಏನಿಲ್ಲ, B, C, D, E, H, I, K, O, X ಇವುಗಳ ಪ್ರತಿಬಿಂಬ ಬದಲಾಗಿಲ್ಲ. ನಂಬರ್ಸ್ ಯಾವುವು? 0, 3, 8. ಇವು ಇದರ ತಲೆ ಕೆಳಗಾದ ಪ್ರತಿಬಿಂಬನೂ ಅದೇ ಥರ ಇರ್ತದೆ. The water image is always an inverted image obtained by turning the object upside down. The top and bottom part of the image will only be changed. Top and bottom ತುದಿಯಲ್ಲಿರುವಂಥ image ಮಾತ್ರ ಏನಾಗ್ತಾವೆ, ಚೇಂಜ್ ಆಗ್ತವೆ. The water image of alphabets B, C, D, E, H, I, K, O, X and the digits 0, 3, 8 remains unchanged. Yes, ಇಲ್ಲಿ ಈ ಪ್ರಶ್ನೆ ಬಿಡಿಸೋಕ್ಕಿಂತ ಪೂರ್ವದಲ್ಲಿ ಸ್ಪರ್ಧಾ ಕಲೆಯೊಳಗೆ ನೀರಿನ ಪ್ರತಿಬಿಂಬಕ್ಕೆ ಸಂಬಂಧಪಟ್ಟದ್ದು ಒಂದೆರಡು ಸಮಸ್ಯೆ ಇದಾವೆ, ಅದನ್ನು ನೋಡೋಣ. ಇಲ್ಲಿದೆ. ಎಸ್, 361, 361ನೇ ಪ್ರಶ್ನೆ ಐತಲ್ಲ ಅದು. ಟರ್ಮಿನೇಟ್ ಅಂತೇಳಿ ಒಂದು ಶಬ್ದ ಐತಿ. ಇದನ್ನು ರಾಜ್ಯ ಮಟ್ಟದ NMMS ಪರೀಕ್ಷೆಯಲ್ಲಿ ಕೇಳಿದಾರೆ ಕೂಡ, ಹಾಗಾಗಿ ಈ ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ನಾವು. ಇದರ ನೀರು ನೋಡ್ರಿ, ಇಲ್ಲಿ ಯಾವಾಗಲೂ ಪ್ರಶ್ನೆ ಹೆಂಗೆ ಕೊಡ್ತಾರಂದ್ರೆ ನೀರಿನ ಪ್ರತಿಬಿಂಬ ಏನು ಆಗುತ್ತಂತ ಪ್ರಶ್ನೆ ಕೊಡಂಗಿಲ್ಲ ಅವರು. ಅದಕ್ಕೆ ಈ ಕನ್ನಡಿಯನ್ನು ಕೆಳಗಿಟ್ರೆ ನೀರಿನ ಪ್ರತಿಬಿಂಬ ಅಂತ ಅರ್ಥ. ಇದೇ ಕನ್ನಡಿಯನ್ನು ಇಲ್ಲಿ ಟರ್ಮಿನೇಟ್ ಅಂತೇಳಿ ಶಬ್ದ ಬರೆದು ಇದ್ರ ಪಕ್ಕ ಈ ಥರ ಹಿಂಗೆ ಈ ಥರ ಇಟ್ರೆ ಕನ್ನಡಿನ, ಇದು ಕನ್ನಡಿ ಪ್ರತಿಬಿಂಬ ಅಂತ ಅರ್ಥ. ಇದ್ರ ಮೇಲೆ ಅಂದ್ರೆ ಈ ಕನ್ನಡಿ ಎಲ್ಲಿಟ್ಟಾರ ಅದ್ರ ಮೇಲೆ ಅದು ನೀರಿನ ಪ್ರತಿಬಿಂಬನೋ ಕನ್ನಡಿ ಪ್ರತಿಬಿಂಬ ಅಂತ ಜಡ್ಜ್ ಮಾಡ್ಬೇಕು. ಕನ್ನಡಿಯನ್ನು ಸೈಡ್ ಇಟ್ಟರೆ ಏನಿರುತ್ತ ಕನ್ನಡಿ ಪ್ರತಿಬಿಂಬ, ದರ್ಪಣ ಪ್ರತಿಬಿಂಬ. ಅದೇ ಕನ್ನಡಿಯನ್ನು ಈ ವಸ್ತುವಿನ ಕೆಳಗಿಟ್ಟರೆ ಏನಾಕತಿ, ಜಲ ಪ್ರತಿಬಿಂಬ ಅಥವಾ ವಾಟರ್ ಇಮೇಜ್ ಅಂತ ಕರಿತೀವಿ, ನೀರಿನ ಪ್ರತಿಬಿಂಬ. ಸೊ ಅವರು ಪರ್ಟಿಕ್ಯುಲರ್ ಆಗಿ ಇದರ ನೀರಿನ ಪ್ರತಿಬಿಂಬ ಏನು, ಇದರ ಕನ್ನಡಿ ಪ್ರತಿಬಿಂಬ ಏನಂತ ಕೇಳೋದಿಲ್ಲ. ಜಸ್ಟ್ ಮಿರರ್ ಮೇಲೆ, ಮಿರರ್ ಎಲ್ಲಿ ಪ್ಲೇಸ್ ಮಾಡಿದಾರ, ಇದರ ಕೆಳಗೆ ಪ್ಲೇಸ್ ಮಾಡಿದಾರ ಅಥವಾ ಇದರ ಸೈಡ್ ಪ್ಲೇಸ್ ಮಾಡಿದಾರ ಅನ್ನೋದ್ರ ಮೇಲೆ ಅದು ನೀರಿನ ಪ್ರತಿಬಿಂಬನೋ ಅಥವಾ ಕನ್ನಡಿ ಪ್ರತಿಬಿಂಬನೋ ಅಂತ ಅರ್ಥ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಲ್ಲೆಲ್ಲ ಮೇಲಿದೆ ನೋಡ್ರಿ, ಇಲ್ಲೆಲ್ಲ ಸೈಡ್ ಇಟ್ಟಿದ್ದಾರೆ ಅಂದ್ರೆ ಕನ್ನಡಿ ಪ್ರತಿಬಿಂಬ. ಇಲ್ಲಿ ಕೂಡ ಸೈಡ್ ಇಟ್ಟಿದ್ದಾರೆ ಕನ್ನಡಿ ಪ್ರತಿಬಿಂಬ. ಇಲ್ಲಿ ಏನಾಗೈತೆ ಅಂದ್ರೆ ಇಲ್ಲಿ ಕನ್ನಡಿ ಕೆಳಗಿಟ್ಟಿದ್ದಾರೆ ಅಂದರೆ ಏನಿದೆ? ನೀರಿನ ಪ್ರತಿಬಿಂಬ ಅಂತ ಅರ್ಥ. ನೋಡ್ರಿ, ಪತ್ತೆ ಹಚ್ಚಿರಿ ಯಾವ್ದಾಗತ್ತೆ ಉತ್ತರ. ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನಂದ್ರೆ, ಏನು ಆಲ್ಫಾಬೆಟ್ಸ್ ಇರ್ತಾವಲ್ಲ ಇವುಗಳ ಪ್ಲೇಸ್ ಬದಲಾಗೋದಿಲ್ಲ, ಇದ್ದಲ್ಲೇ ಇರ್ತಾವೆ, ತಲೆ ಕೆಳಗಾಗಿ ನಿಲ್ತಾವೆ. ಬಟ್ ಇಲ್ಲಿ ಒಂದೇ ಆಪ್ಷನ್ ಯಾಕೆ ತಪ್ಪಂದ್ರೆ, ಈ ಕೊನೆಗಿದ್ದದ್ದು ಇಲ್ಲಿ ಫಸ್ಟ್ ಬಂದೈತಿ. ಸೊ ಹಾಗಾಗಿ ಇದು ತಪ್ಪು. ನೀರಿನ ಪ್ರತಿಬಿಂಬದಲ್ಲಿ ಅಕ್ಷರಗಳ ಸ್ಥಾನ ಬದಲಾಗೋದಿಲ್ಲ, ಇದ್ದಲ್ಲೇ ಇರ್ತಾವೆ, ತಲೆ ಕೆಳಗಾಗಿ ಕಾಣ್ತಾವೆ. ನೋಡೋಣ, ಇದು ಮೂರನೇದು ಯಾಕೆ ಆಗೋದಿಲ್ಲ? ಇಲ್ಲಿ ಮೂರನೇ ಆಪ್ಷನ್ ಯಾಕೆ ಆಗೋದಿಲ್ಲ ಅಂದ್ರೆ, ಈ ಟಿ ಏನೈತಲ್ಲ ಇದು ಹೆಂಗೈತೆ ಹಂಗೈತೆ ನೋಡಿ, ತಲೆ ಕೆಳಗಾಗಿ ನಿಂತಿಲ್ಲ. ಅಲ್ಲ ಅಂತ ಹೇಳೋದಕ್ಕೆ ಒಂದು ಅಕ್ಷರ ತೋರಿಸಿದ್ರೆ ಸಾಕು. ಇದು ಆ್ಯಸ್ it is ಇಟ್ಟಾರ, ಟರ್ಮಿನೇಟ್ ಏನು ಬದಲಾಗ್ಯದಿಲ್ಲ, ತಲೆ ಕೆಳಗೆ ನಿಂತೇ ಇಲ್ಲ. ಇದು ಯಾಕಲ್ಲ? ಇಲ್ಲಿ ಕೂಡ ಏನಾಗ್ಯಾವ ಅಂದ್ರೆ, ಈ ಕೊನೆ ಅಕ್ಷರದ ಫಸ್ಟ್ ಅಕ್ಷರ ಆಗೈತಿ, ಇಲ್ಲಿ ಟಿ ಕೊನೆ ಅಕ್ಷರ ಆಗೈತಿ. ಸೊ ಹಾಗಾಗಿ ಇಲ್ಲಿ ಅಕ್ಷರಗಳ ಸ್ಥಾನ ಬದಲಾಗೋದಿಲ್ಲ, ತಲೆ ಕೆಳಗಾಗಿ ನಿಲ್ತಾವು. ಆಪ್ಷನ್ 2 ಏನೈತಲ್ಲ ನೋಡಿ, ಇವು ಯಾವಲ್ಲ ಅಂತ ತೆಗೆದಾಕ್ಬಿಟ್ರೆ ಉಳಿದದ್ದು ಒಂದೇ ಒಂದು ಆಪ್ಷನ್, ಆಪ್ಷನ್ 2 ಸರಿಯಾದ ಉತ್ತರ. ಇದೇ ಥರ ಇನ್ನೊಂದು ಪ್ರಶ್ನೆ, ಇದು ಕೂಡ ರಾಜ್ಯ ಮಟ್ಟದ NMMS ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆ. ಅಂಥ ಪ್ರಶ್ನೆಯನ್ನು ಆಯ್ಕೆ ಮಾಡಿದ್ದೀವಿ ಈಗ ನಾವು. ಫಿಕ್ಸಿಂಗ್ ತುಂಬ ಸರಿ ಕೇಳಿದ್ದಾರೆ. ಏನಾಗುತ್ತೆ ನೋಡ್ರಿ ಉತ್ತರ. ಆಪ್ಷನ್ 2 ಆಗೋದಿಲ್ಲ. ಫಸ್ಟ್ ನೀವು ಏನು ಮಾಡ್ಬೇಕಂದ್ರೆ, ಚಿತ್ರಕ್ಕೆ ಸಂಬಂಧಪಟ್ಟದ್ದು ಇಮೇಜ್ ಇದ್ದಾಗ ಯಾವ ಉತ್ತರ ಅಲ್ಲ ಅಂತ ತೆಗೆದು ಹಾಕ್ಬಿಡ್ಬೇಕು. ಇದು ಅಲ್ಲ ಅಂತ ಹೇಳ್ತಾನೆ, ಯಾಕೆ ಆಗೋದಿಲ್ಲ? ಇಲ್ಲಿ ಜಿ ಕೊನೆಗಿತ್ತು, ಇಲ್ಲಿ ಫಸ್ಟ್ ಬಂದೈತಿ. ಅಕ್ಷರಗಳ ಸ್ಥಾನ ಬದಲಾಗೋದಿಲ್ಲ ಇಲ್ಲಿ ನೀರಿನ ಪ್ರತಿಬಿಂಬದಲ್ಲಿ. ಸೊ ಹಾಗಾಗಿ ಇದು ತಪ್ಪು. ಇಲ್ಲಿ ಕೂಡ ಅಕ್ಷರಗಳ ಸ್ಥಾನ ಬದಲಾಗೈತಿ, ತಪ್ಪು. ಫಿಕ್ಸಿಂಗ್ ಇಲ್ಲೇನು ಬದಲಾವಣೆನೇ ಆಗಿಲ್ಲ, ಇದು ತಪ್ಪು. ನೋಡಿ, ಏನು ನಾವು ಹರಸಾಹಸ ಪಡಲಾರ್ದ ಈಸಿಯಾಗಿ ಹೆಂಗೆ ಉತ್ತರ ಕಂಡುಹಿಡ್ಬೋದು. ಯಾವ್ದು ಅಲ್ಲ ಅಂತ ತೆಗೆದು ಹಾಕ್ಬಿಟ್ರೆ ಯಾವ ಉತ್ತರ ಹೌದು ಅನ್ನೋದು ಈಜಿ ಗೊತ್ತಾಗುತ್ತೆ. ಆಪ್ಷನ್ 1 ಕರೆಕ್ಟ್. ಇದೇ ಥರ ಇನ್ನೊಂದು ಸಮಸ್ಯೆ ಬಿಡಿಸೋಣ ಈಗ. ಎಸ್, ಡೈರೆಕ್ಷನ್ಸ್, ಸೂಚನೆಗಳು. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಕೊಟ್ಟಿರುವ ಆಯ್ಕೆಗಳಿಂದ ಸರಿಯಾದ ನೀರಿನ ಪ್ರತಿಬಿಂಬವನ್ನು ಆಯ್ಕೆ ಮಾಡಿ. In the following questions choose the correct water image from the given alternatives.
ನೋಡ್ರಿ, ನ್ಯಾಷನಲ್ ಅನ್ನುವಂಥ ವರ್ಡ್ ಐತಿ ಇಲ್ಲಿ. ಇಲ್ಲಿ ಒಂದನೇ ಆಪ್ಷನ್ ಆಗೋದಿಲ್ಲ. ಯಾಕೆ ಆಗೋದಿಲ್ಲ? ಅಕ್ಷರಗಳ ಸ್ಥಾನ ಅದಲ್ ಬದಲ್ ಐತಿ ನೋಡಿ, ಎಲ್ಲಿ ಕೊನೆಗಿತ್ತು ಇಲ್ಲಿ ಮೊದಲು ಬಂದೈತಿ. ಹಾಗಾಗಿ ಇದು ಆಗೋದಿಲ್ಲ. ಆಪ್ಷನ್ 2 ಕೂಡ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದ್ರೆ ಎನ್ ತಲೆ ಕೆಳಗಾಗಿ ನಿಂತಿಲ್ಲ ಇಲ್ಲಿ. ಅಲ್ಲ ಅಂತ ಹೇಳೋದಕ್ಕೆ ಒಂದು ಅಕ್ಷರ ನೋಡಿದ್ರೆ ಸಾಕು, ಇದು ಅಲ್ಲ. ಸಿ ಮತ್ತು ಡಿ ನೋಡ್ರಿ, ನೀವು ಯಾವ ಉತ್ತರ ಅಲ್ಲ ಅಂತೇಳಿ ಒಂದೆರಡು ಉತ್ತರ ತೆಗೆದು ಹಾಕಿಬಿಟ್ರೆ ಯಾವ ಉತ್ತರ ಹೌದು ಅಂತೇಳಿ ಜಡ್ಜ್ ಮಾಡೋದಕ್ಕೆ ಈಸಿ ಆಗುತ್ತೆ ನಿಮಗೆ. ಹಾಗಾಗಿ 50-50 ಅಂತ ಕರಿತೇವೆ ನಾವು. ಯಾವ ಉತ್ತರ ಎರಡಲ್ಲ ತೆಗೆದು ಹಾಕಿಬಿಟ್ರೆ ಇನ್ನೆರಡು ಉತ್ತರಗಳಲ್ಲಿ, ಎರಡು ಆಯ್ಕೆಗಳಲ್ಲಿ ಸರಿ ಉತ್ತರ ಆರಿಸೋದು ಸುಲಭ ಆಗುತ್ತೆ. ಇವು ಎರಡರೊಳಗೆ ಆಲ್ಮೋಸ್ಟ್ ಒಂದೊಂದು ಒಂದೊಂದು ಅಕ್ಷರ ನೋಡ್ತಾ ಬರ್ರಿ. ಎಲ್ಲ ನೋಡ್ರಿ, ಎಲ್ಲ ತಲೆ ಕೆಳಗಾದ್ರೆ ಈ ಥರ ಕಾಣೋದಿಲ್ಲ, ಈ ಥರ ಕಾಣುತ್ತೆ ಎಲ್ಲ. ಸೊ ಹಾಗಾಗಿ option C correct. Yes, you are right. Second question, question number 2 ನೋಡಿರಿ, BMJD98R. ಇಲ್ಲಿ ನಾವು ಏನು ಮಾಡೋಣ, ಫಸ್ಟ್ ಕೆಲಸ ಯಾವ ಉತ್ತರ ಅಲ್ಲ ತೆಗೆದು ಹಾಕಿಬಿಡೋಣ. ಈ ಉತ್ತರ ಅಲ್ಲ ಅಂತ ಹೇಳ್ತಾನೆ ನಾನು, ಇದು ಅಲ್ಲ ಇದು ಅಲ್ಲ, ಇದು ಹೆಂಗೆ ಹೇಳ್ತೀರಿ ಇದು ಉತ್ತರ ಅಲ್ಲ ಅಂತಂತಂದ್ರೆ ನೋಡಿರಿ, 9 8 ಏನೈತಲ್ಲ, 8 ಅಂತೂ ತಲೆ ಕೆಳಗಾದ ಪ್ರತಿಬಿಂಬ ಸೇಮ್ ಇರ್ತೈತಿ. 9 ಏನಾಗತ್ತಲ್ಲ, ತಲೆ ಕೆಳಗಾದ ಪ್ರತಿಬಿಂಬ ಚೇಂಜ್ ಆಗುತ್ತದೆ. ಬಟ್ ಎರಡರಾಗ 9 ಆ್ಯಸ್ it is ಐತಿ ನೋಡ್ರಿ. ಸೊ ಹಾಗಾಗಿ ಇದಲ್ಲ. ನೆಕ್ಸ್ಟ್ ಯಾವ ಉಳಿದ್ವು ಈಗ? ಎ ಮತ್ತು ಸಿ. ಎ ಮತ್ತು ಸಿ ಒಳಗೆ ಕೊನೆ ಅಕ್ಷರ ನೋಡ್ರಿ, ಕೊನೆ ಅಕ್ಷರನ ಉಲ್ಟಾ ಮಾಡಿ ನಿಲ್ಲಿಸಿದಾಗ ಹೆಂಗಾಗತ್ತದ? ಈ ಥರ ಆಗತ್ತೆ, ಆರ್ ಹಿಂಗಾಗತ್ತೆ. ಬಟ್ ಇಲ್ಲಿ ಏನಾಗೈತದ, ಈ ಥರ ಕಾಣಾಗ್ತದೆ. ಸೊ ಆಮೇಲೆ ಇಲ್ಲಿ ಎಮ್ ಕೂಡ ನೋಡ್ರಿ, ಇಲ್ಲಿ ತಲೆ ಕೆಳಗಾಗಿಲ್ಲ, ನಾ ಬರೇ ಆರ್ ಒಂದ ನೋಡಿದೆ. ಎಮ್ ನೋಡ್ರಿ ತಲೆ ಕೆಳಗಾಗಿಲ್ಲ, ಆ್ಯಸ್ it is ಐತಿ. ತಲೆ ಕೆಳಗಾದ್ರೆ ಡಬ್ಲ್ಯೂ ಥರ ಕಾಣ್ಬೇಕದು. ಸೊ ಹಾಗಾಗಿ option C correct. Yes. Next question number 3, 8972BQM. ಇದಂತ ತಪ್ಪು, ಒಂದನೇ ಆಪ್ಷನ್. ಯಾಕೆ ತಪ್ಪು? ಇಲ್ಲಿ 5 7 ಬಂದೈತಿ, ಇಲ್ಲಿ ಎಲ್ಲಿ ಇಲ್ಲ ಇಲ್ಲ 5 7 ಮತ್ತು ಆ್ಯಸ್ it is ನಿಂತಂಗೆ ಆಗೈತದೆ. ನೆಕ್ಸ್ಟ್ ಎ ಅಂತ ತಪ್ಪು. ಹಾಂ, ಇಲ್ಲಿ 9 ನೋಡ್ರಿ, ಇಲ್ಲಿ 9 8 ಅಂತ ತಲೆ ಕೆಳಗೆ ಪ್ರತಿಬಿಂಬ 8 ಬರ್ತೈತಿ, 9 ಚೇಂಜ್ ಬರ್ತೈತಿ ತಲೆ ಕೆಳಗೆ ಪ್ರತಿಬಿಂಬ, 9 ತಲೆ ಕೆಳಗೆ ಪ್ರತಿಬಿಂಬ ಬಂದಿಲ್ಲ. ಒಂದಲ್ಲ ಅಂದ್ರೆ ಸಾಕು, ಅದು ತಪ್ಪು ಉತ್ತರ. ನೆಕ್ಸ್ಟ್ ಇಲ್ಲಿ ಈಗ ಉಳ್ದದ್ದು ನಮಗೆ ಬಿ ಮತ್ತು ಡಿ ಏನು ಬದಲಾವಣೆ ಐತಿ ನೋಡ್ತಾ ಹೋಗ್ರಿ. ಹಾಂ, ಇಲ್ಲಿ ಬಿ ಐತಲ್ಲ, ಈ ಬಿ ಉಲ್ಟಾ ಮಾಡಿದ್ರೆ ಪಿ ಆಗುತ್ತದೆ. ಸೊ ಹಾಗಾಗಿ ಇಲ್ಲಿ ಉಲ್ಟಾ ಐತದ, ಸರಿ ಇಲ್ಲ ಅದು. ಹಾಗಾಗಿ ಬಿ ಅನ್ನು ಉಲ್ಟಾ ಮಾಡಿದಾಗ ಪಿ ಆಗುತ್ತಾ, ಆಪ್ಷನ್ ಬಿ ಕರೆಕ್ಟ್. ಸ್ವಲ್ಪ ಮೈನರ್ ಚೇಂಜಸ್ ಇರ್ತವೆ, ಭಾಳಷ್ಟು ಏನಿರಂಗಿಲ್ಲ.
ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕ್ವಶನ್ ನಂಬರ್ 4. PARN 64Q. First ಯಾವುದಲ್ಲ ಉತ್ತರ ತಪ್ಪು ತೆಗೆದು ಹಾಕ್ಬಿಡೋಣ ನಾನು, ಯಾವ ಉತ್ತರ ಅಲ್ಲ ಅನ್ನೋದು. ನೋಡಿದು ಪಿ ಉಲ್ಟಾದ್ರೆ ಡಿ ಆಗೋದಿಲ್ಲ, ಅದು ಪಿ ಉಲ್ಟಾದ್ರೆ ಬಿ ಆಕತಿ, ಇದು ತಪ್ಪು. ನೆಕ್ಸ್ಟ್ ಒಂದನೇ ಆಪ್ಷನ್ ನೋಡ್ರಿ, ಒಂದನೇ ಆಪ್ಷನ್ನು ಬಿ ಎ ಹಾಂ ಆರ್ ಕೂಡ ಸರಿ ಉಲ್ಟಾ ಆಗಿಲ್ಲ ನೋಡಲ್ಲಿ. ಆರ್ದು ಹೆಂಗೆ ಬರ್ತೈತಿ ಅಂತ ಹೇಳಿದ್ವಿ, ಈ ಥರ ಹಿಂಗೆ ಬರ್ತೈತಿ ಅಂತೇಳಿ, ಇಲ್ಲಿ ಈ ಥರ ಆಯ್ತದ. ಸೊ ಹಾಗಾಗಿ ಆಪ್ಷನ್ 1 ತಪ್ಪು, ಎ ತಪ್ಪು. ನೆಕ್ಸ್ಟ್ ಇದು ನೋಡ್ರಿ, PARN. ಹಾಂ, ಇವು ಸಿ ಮತ್ತು ಡಿ ಸೇಮ್ ಅದಾವು, ಬಟ್ ರಾಜ್ಯ ಮಟ್ಟದ NMMS ಪರೀಕ್ಷೆಯಲ್ಲಿ ಈ ಥರ ಸಿಮಿಲರ್ ಕೊಡೋದಿಲ್ಲ. ಸ್ವಲ್ಪ ಇದು ಈ ಸ್ಪರ್ಧಾ SS ಪುಸ್ತಕನಾಗ ಒಂದು ಡಿಮೆರಿಟ್ ಏನಂದ್ರೆ ಅಲ್ಲಲ್ಲಲ್ಲೇ ಪ್ರಿಂಟ್ ಮಿಸ್ಟೇಕ್ ಅದಾವು, ಸಮ್ಟೈಮ್ಸ್ ಎರಡು ಉತ್ತರ ಸೇಮ್ ಅದಾವು. ಸೊ ಹಾಗಾಗಿ ಆಪ್ಷನ್ ಡಿ ತಗೊಳ್ಳೋಣ, ಎರಡು ಸೇಮ್ ಇದಾವು. ನೆಕ್ಸ್ಟ್ ಈಗ ಈ ಕೆಳಗಿನ ಸಂಯೋಜನೆಯ ನೀರಿನ ಪ್ರತಿಬಿಂಬ ನಿಕಟವಾಗಿ ಹೋಲುವ ಪರ್ಯಾಯವನ್ನು ಆರಿಸಿ. ಇವಂತೂ ತುಂಬ ಸುಲಭ. ಇದನ್ನು ನೀವು ಇಮ್ಯಾಜಿನ್ ಮಾಡ್ಕೊಂಬಿಡ್ರಿ, ಹಿಂಗಿದ್ದದ್ದು ಹಿಂಗೆ ತಲೆ ಕೆಳಗಾಗಿ ನಿಲ್ಲಿಸೋದು. ತಲೆ ಕೆಳಗಾಗಿ ನಿಲ್ಲಿಸಿದ್ರೆ ಏನಾಗ್ತದೆ, ಈ ಗೆರೆ ಹಿಂಗೆ ಬರುತ್ತದೆ, ಹಿಂಗೆ ಬರುತ್ತಾ ಈ ಚುಕ್ಕಿ ಇಲ್ಲಿ ಕಾಣುತ್ತೆ ನೋಡ್ರಿ. ಇದು ನೋಡ್ರಿ, ಇಷ್ಟು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಬಿಡಿ. ಹಿಂಗಿದ್ದದ್ದು ಹಿಂಗೆ ಕಂಡ್ರೆ, ಹಿಂಗಿದ್ದದ್ದು ಹಿಂಗೆ ಕಂಡ್ರೆ ಏನಾಗುತ್ತೆ, ಈ ಗೆರೆ ಈ ಕಡೆ ಬರ್ತೈತಿ. Option A correct, option A ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಕ್ವಶನ್ ನಂಬರ್ 6. ಇದು ಏನಾಗುತ್ತೆ ನೋಡಿ, ಇದು ಸಿಂಪಲ್. ಇಲ್ಲಿ ಬದಲಾಗೋದೇನು, ಈ ಕಡೆ ಸೀದಾ ನಿಂತಿರೋದು ಈ ಕಡೆ ಉಲ್ಟಾ ಕಾಣುತ್ತೆ ತಲೆ ಕೆಳಗಾದ. ಅಂದ್ರೆ ಏನಾಗಬೇಕು, ಈ ತ್ರಿಭುಜ ತಲೆ ಕೆಳಗಾಗಿ ಕಾಣ್ಬೇಕು. ಇದು ಅಂತೂ ಆಗೋದಿಲ್ಲ, ಯಾಕಂದ್ರೆ ಸೀದಾ ನಿಂತೈತಿ. ನಮಗೆ ಇದನ್ನು ತಲೆ ಕೆಳಗಾಗಿ ನಿಲ್ಲಿಸಿದ್ರೆ ತ್ರಿಭುಜ ತಲೆ ಕೆಳಗಾಗಿ ಕಾಣ್ಬೇಕು, ಇಲ್ಲಿಲ್ಲ. ಸೊ ಇದು ಸೀದಾ ನಿಂತೈತಿ. ಇವು ಎ ಮತ್ತು ಸಿ ಒಳಗೆ ನೋಡ್ರಿ, ಎ ಮತ್ತು ಸಿ ಒಳಗೆ ಏನಾಗುತ್ತಂದ್ರೆ ಇದು ಸ್ವಲ್ಪ ಸೈಡ್ ಐತಿ ತ್ರಿಭುಜ, ಇದು ಕರೆಕ್ಟ್ ನಟ್ ನಡುವೆ ಐತಿ, ತಲೆ ಕೆಳಗಾಗೈತಿ. ಹಾಗಾಗಿ ಆಪ್ಷನ್ ಎ ಕರೆಕ್ಟ್.
ಎಸ್, ಏಳನೇ ಪ್ರಶ್ನೆ, ಕ್ವಶನ್ ನಂಬರ್ 7. ನೋಡ್ರಿ, ಇದು ಏನಾಗ್ಬೇಕು? ಜಸ್ಟ್ ಕೆಳಗಿಂದ ಅಷ್ಟ ನೋಡ್ರಿ. ಈ ತ್ರಿಭುಜ ಸೀದಾ ನಿಲ್ಬೇಕು, ಇದು ಈ ಕಡೆ ಬಂದು ಅರ್ಧ ಪಾರ್ಶ್ವ ಆಗಿರ್ಬೇಕು. ಈ ಸೀದಾ ನಿಂತಿರೋ ತ್ರಿಭುಜ ಇದು ಅಂತೂ ಅಲ್ಲ ಆಪ್ಷನ್, ಯಾಕಂದ್ರೆ ಜಾಗ ಅದ್ಲ ಬದಲಾಗಿಲ್ಲ ಅವು ಸೀದಾ ನಿಂತಾಗ ಇದು ಇಲ್ಲಿ ಬರ್ತೈತಿ. ಸೊ ಇಲ್ಲಿ ತ್ರಿಭುಜ ಬಂದಿಲ್ಲ, ಇದು ಆಪ್ಷನ್ ಅಲ್ಲ. ಈ ಮೂರೊಳಗೆ ಮತ್ತೇನು ಬದಲಾವಣೆ ಐತಿ ಗಮನಿಸ್ರಿ. ಮೇಲಿನ ನೋಡ್ರಿ, ಇವು ತಲೆ ಕೆಳಗಾಗಿ ಕಾಣ್ಬೇಕು, ಅಂದ್ರೆ ತ್ರಿಭುಜ ತಲೆ ಕೆಳಗಾಗಿ ಕಾಣ್ಬೇಕು. ಅಂದ್ರೆ ಹಿಂಗಿದ್ದದ್ದು ಹಿಂಗೆ ಮಾಡಿದ್ರೆ ತಲೆ ಕೆಳಗಾಗಿ ಕಾಣ್ಬೇಕು ತ್ರಿಭುಜ. ಇಲ್ಲಿ ಸೀದಾ ನಿಂತೈತಿ, ಇದು ಬರೋದಿಲ್ಲ, ಯಾಕಂದ್ರೆ ತಲೆ ಕೆಳಗಾಗಿ ಕಾಣ್ಬೇಕು. ಎ ಮತ್ತು ಬಿ ಅಲ್ಲ ಅಂದ್ರೆ ಸಿ ಮತ್ತು ಡಿ ಏನಾರ ಡಿಫ್ರೆನ್ಸ್ ಐತೆ ನೋಡ್ರಿ, ಆಲ್ಮೋಸ್ಟ್ ಸೇಮ್ ಅದ. ಹಾಗಾಗಿ ಇಲ್ಲಿ ಕೆಲವು ಸಿ ಮತ್ತು ಡಿ ಎರಡು ಆಲ್ಮೋಸ್ಟ್ ಸೇಮ್ ಅದಾವು. ಆಪ್ಷನ್ ಸಿ ಸರಿಯಾದ ಉತ್ತರ ಏಳನೇದು. ಎಂಟನೇ ಪ್ರಶ್ನೆ, ಕ್ವಶನ್ ನಂಬರ್ 8. ನೋಡ್ರಿ, ಇಲ್ಲಿ ತಲೆ ಕೆಳಗಾದ ಪ್ರತಿಬಿಂಬ ಅಂದ್ರೆ ಇದೇನಾಕತಿ, ಇಲ್ಲಿ ಬರ್ತೈತೆ. ಅವಾಗ ಇದು ಇಲ್ಲಿ ಬರ್ತೈತಿ, ಇದು ಮೇಲೆ ಹೋಗುತ್ತೆ. ಈ ಡಿಸೈನ್ ನೋಡ್ರಿ, ಇದೇನ ತ್ರಿಭುಜಾಕಾರದ ಛಾಯೆಗೊಳಿಸಿದ ಭಾಗ ತಲೆ ಕೆಳಗಾಗೈತಿ, ಈ ಕಡೆ ಸೀದಾ ನಿಲ್ಬೇಕು. ಸೀದಾ ನಿಂತರದ್ದು ಇದು ಐತಿ, ಇದು ಅಂತ ಬರೋದಿಲ್ಲ, ಯಾಕಂದ್ರೆ ಮೇಲೆ ಐತಿ ಅದು, ಇದು ಬರ್ತೈತಿ ಇದು. ಅಂದ್ರೆ ಈಗ ನಮಗೆ ಮೂರು ಆಯ್ಕೆಗಳು ಉಳಿದು. ನೆಕ್ಸ್ಟ್ ಈ ಡಿಸೈನ್ ನೋಡ್ರಿ, ಇದು ಈ ಡಿಸೈನ್ ತಲೆ ಕೆಳಗಾದಾಗ ಏನಾಗತ್ತಂದ್ರೆ ಇದು ಮೇಲೆ ಇಲ್ಲಿ ಹೋಗುತ್ತೆ, ಇಲ್ಲಿ ಹೋಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಇದು ಬಂದಿಲ್ಲ, ಇದಂತೂ ಅಲ್ಲ, ಇಲ್ಲಿ ಒಂದೇ ಐತಿದೆ, ಇದು ಅಂತ ಈ ಕಡೆ ಐತಿ ಡಿಸೈನ್. ಡಿಸೈನ್ ಸ್ಥಳಾಂತರ ಆಗಿಲ್ಲ, ಹಿಂಗಿದ್ದದ್ದು ಹಿಂಗೆ ಮಾಡಿದಾಗ ಇದು ಇಲ್ಲಿ ಹೋಗುತ್ತದೆ. ಸೊ ಹಾಗಾಗಿ ಎ ಅಂತೂ ಅಲ್ಲ, ಬಿ ಮೊದಲ ಅಲ್ಲ, ಡಿ ಒಳಗಂತೂ ಬಲಗಡೆ ಸೈಡ್ ಡಿಸೈನ್ ಬಂದ ಇಲ್ಲ, ಉಳಿದಿರೋದು ಒಂದೇ ಒಂದು ಸಿ, ಆಪ್ಷನ್ ಸಿ ಕರೆಕ್ಟ್. ಇನ್ನು ಒಂಬತ್ತನೇ ಪ್ರಶ್ನೆ, ಕ್ವಶನ್ ನಂಬರ್ 9. ಇದನ್ನು ತಲೆ ಕೆಳಗಾದ ಪ್ರತಿಬಿಂಬ ಈ ತ್ರಿಭುಜ ಏನಾಕತಿ, ಉಲ್ಟಾ ಆಗತ್ತೆ, ಮೇಲೆ ಹೋಗಿ ಉಲ್ಟಾ ಆಗಿರೋ ತ್ರಿಭುಜ ಇದು ಆಪ್ಷನ್ ಎ ಅಂತೂ ಅಲ್ಲ, ಹೆಂಗಿದ್ದದ್ದು ಹಂಗೆ ಐತದೆ. ತಲೆ ಕೆಳಗಾದ್ರೆ ಇದೇ ಥರ ಇರಂಗಿಲ್ಲ, ಅದು ಚೇಂಜ್ ಕಾಣುತ್ತೆ. ಮೂರು ಆಪ್ಷನ್ ಒಳಗೆ ನೆಕ್ಸ್ಟ್ ಪಿ ಏನಾಗಬೇಕಿದೆ, ಬಿ ಆಗ್ಬೇಕದ ಉಲ್ಟಾ ಮಾಡಿದ್ರೆ. ನೋಡಿ ಇಲ್ಲಿ ಇದು ಪಿ ಐತಿ, ಇದು ಕೂಡ ಆಗೋದಿಲ್ಲ ನೋಡಿ. ಇದು ಯಾಕಾಗಲಿಲ್ಲ? ಪಿ ತಲೆ ಕೆಳಗಾದ್ರೆ ಬಿ ಆಗ್ತದೆ, ಪಿನ ಇಟ್ಟದೆ ಆ್ಯಸ್ it is. B ಮತ್ತು ಸಿ ಒಳಗೆ ಸ್ವಲ್ಪ ಕೀನಾಗಿ ಅಬ್ಸರ್ವ್ ಮಾಡಿರಿ. ಇದು ಇಲ್ಲೇ ಮೂಲಿ ಕಡೆ ಐತಿ, ತಲೆ ಕೆಳಗೆ ಮೂಲಿ ಕಡೆನ ಹೋಗ್ಬೇಕು. ಅಂದ್ರೆ ಇಲ್ಲೇ ಐತಿ ನೋಡ್ರಿ, ಇಲ್ಲಿ ಇದ್ರಾಗ ಏನೈತಿ ಕೆಳಗೆ ಬಂದೈತಿ, ಇಲ್ಲಿ ಕಾರ್ನರ್ ಸೈಡ್ ಇಲ್ಲಿದೆ, ಇಲ್ಲಿಲ್ಲ, ಇಲ್ಲಿ ಬಂದೈತಿ. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ 10ನೇ ಪ್ರಶ್ನೆ, ಕ್ವಶನ್ ನಂಬರ್ 10. ಇಲ್ಲಿ ಏನೈತಿ, ಇದ್ರ ತಲೆ ಕೆಳಗೆ ಪ್ರತಿಬಿಂಬ. ಇಲ್ಲಿ ಈ ಸೈಡ್ ಏನದಲ್ಲ, ಇವನ್ನ ನೀವು ತಲೆ ಕೆಳಗಾಗಿ ಮಾಡಿದ್ರೆ ತ್ರಿಭುಜ ತಲೆ ಕೆಳಗಾಗಿ ಬರ್ಬೇಕಿದು. ಅಂದ್ರೆ ತ್ರಿಭುಜ ಸ್ಥಾನ ಅದ್ಲ ಬದಲಾಗಂಗಿಲ್ಲ, ಇದು ಇದ್ದದ್ದು ಇಲ್ಲೇ ಬರ್ತೈತಿ. ಇದು ಇದ್ರ ಹಿಂಗಿದ್ದದ್ದು ಹಿಂಗಿಟ್ರೆ ಈ ಸ್ಥಾನಗಳು ಅದ್ಲ ಬದಲಾಗಂಗಿಲ್ಲ, ತ್ರಿಭುಜ ಇಲ್ಲೇ ಬರ್ತೈತಿ, ತಲೆ ಕೆಳಗೆ ಬರ್ತೈತಿ. ಇಲ್ಲಿ ಏನಾಗೈತೆ ಅಂದ್ರೆ ಅದಲ್ಲಿ ಬದಲಾಗ್ಯಾವ ಸ್ಥಾನ. ಸೊ ಹಾಗಾಗಿ ಆಪ್ಷನ್ ಎ ತಪ್ಪು. ಬಿ ಒಳಗೆ ಇವು ಎಲ್ಲ ಕರೆಕ್ಟ್ ಐತಿ, ಬಟ್ ಇದು ತಲೆ ಕೆಳಗಾದ್ರೆ ಏನು ಬರ್ಬೇಕದ, ಮೇಲೆ ಹಿಂಗೆ ಒಂದು ಗೆರೆ, ಕೆಳಗೆ ಎರಡು ಗೆರೆ ಹಿಂಗೆ ಬರ್ಬೇಕಿದು. ಇದರ ತಲೆ ಕೆಳಗೆ ಪ್ರತಿಬಿಂಬ ಕರೆಕ್ಟ್ ಬಂದಿಲ್ಲ, ಹಾಗಾಗಿ ಆಪ್ಷನ್ ಬಿ ತಪ್ಪು. ಸಿ ಒಳಗೆ ಏನಾಗೈತೆ ಅಂದ್ರೆ ಹಿಂಗೆ ತಲೆ ಕೆಳಗೆ ಪ್ರತಿಬಿಂಬ ಬರೋ ಬದಲು ಸೈಡ್ ಬಂದೈತಿ, ಇದು ಆಪ್ಷನ್ ಸಿ ತಪ್ಪು. ಉಳಿದದ್ದು ಒಂದೇ ಒಂದು ಆಪ್ಷನ್ ಡಿ ಸರಿಯಾದದ್ದು. ಒಟ್ಟಾರೆ ಒಂದು 12 ಸಮಸ್ಯೆನ ನಾವು ಬಿಡಿಸಿದ್ವಿ. ನೀರಿನ ಪ್ರತಿಬಿಂಬ ಸಂಬಂಧಪಟ್ಟದ್ದು, ತಲೆ ಕೆಳಗಾದ ಪ್ರತಿಬಿಂಬ. ಇಲ್ಲಿ ಅಕ್ಷರಗಳ ಸ್ಥಾನ ಬದಲಾಗಿಲ್ಲ, ಮಾತ್ರ ಅವು ತಲೆ ಕೆಳಗೆ ನಿಲ್ತಾವೆ. ಎಷ್ಟು 11ನೇದು ನೋಡ್ರಿ, 11ನೇದು ಹೋಮ್ವರ್ಕ್. 11, 11 ಮತ್ತು 12, 11, 12, 13, 13, 14 ಹೋಮ್ವರ್ಕ್, 14, 15 ಹೋಮ್ವರ್ಕ್. ಎಷ್ಟು ಇವಿಷ್ಟನ್ನು ಹೋಮ್ವರ್ಕ್ ಮಾಡಿರಿ. ನಾಳೆ ಕನ್ನಡ ಪ್ರತಿಬಿಂಬ, ಕನ್ನಡ ಪ್ರತಿಬಿಂಬದೊಳಗೆ ಸ್ವಲ್ಪ ನೀವು ಈಜಿ ಅನಿಸಿದ್ರು ಕೂಡ ಕೆಲವು ಅಕ್ಷರಗಳು ಎಡದಿಂದ ಬಲಕ್ಕೆ ಚಲಿಸ್ಬೇಕಾದ್ರೆ ಯಾವ ಥರ ಕಾಣ್ತಾವು, ಯಾವ ಈಜಿ ಇರ್ತಾವಲ್ಲ ಕಾನ್ಸೆಪ್ಟ್, ಅವು ಸ್ವಲ್ಪ ನಾವು ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಾಗ್ತೈತಿ. ಅದಕ್ಕೆ ನಾಳೆ ಕನ್ನಡ ಪ್ರತಿಬಿಂಬ ಬಗ್ಗೆ ಅಂದ್ರೆ ಮಿರರ್ ಇಮೇಜ್ ಬಗ್ಗೆ, ದರ್ಪಣ ಪ್ರತಿಬಿಂಬ ಬಗ್ಗೆ ತಿಳ್ಕೊಳ್ಳೋಣ. ಇದಿಷ್ಟನ್ನು ಹೇಳ್ತಾ ಇಷ್ಟ ಮೇಲೆ ನಿಮಗೊಂದು ಕ್ಲಾರಿಟಿ ಬಂದೈತೆ ಅಂತ ಅನ್ಕೋತಾನೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಾವು ಕ್ವಶನ್ ಪೇಪರ್ ಬಿಡಿಸ್ತಲ್ಲ, ಅವಾಗ ಇನ್ನೂ ಹೆಚ್ಚಿನ ಮಾಹಿತಿನ ಹೇಳೋಣ ಅಂತ ಹೇಳ್ತಾ ಈ ಇಷ್ಟು ಮಾಹಿತಿಯನ್ನು ಗಮನದಲ್ಲಿಟ್ಕೊಂಡು ಈ ಇಷ್ಟು ಸಮಸ್ಯೆ ಬಿಡಿಸ್ರಿ ಅಂತ ಹೇಳ್ತಾ ನಾಳೆ ಆ್ಯಸ್ ಯೂಸ್ವಲ್ ಲೈವ್ ಕ್ಲಾಸ್ನಲ್ಲಿ ಸಿಗೋಣ. ಇವತ್ತಿನ ಲೈವ್ ಕ್ಲಾಸ್ ಮುಗಿಸ್ತಾ ಇದ್ದೀವಿ. Have a nice day. ಧನ್ಯವಾದಗಳು.